ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬೋಂಡಾ ಸೂಪ್ ಯಾವ ರೀತಿ ಮಾಡೋದಂತ ಹೇಳಿ ನೋಡ್ಕೊಂಬರೋಣ. ನಾನು ಒಂದು ಇನ್ನೂರೈವತ್ತು ಗ್ರಾಮಷ್ಟು ನಾನು ಇಲ್ಲಿ ನೆನೆಸಿಟ್ಟಿದ್ದೀನಿ ಬೋಂಡಕ್ಕೆ. ಉದ್ದಿನಬೇಳೆ ನಾನು ಬೆಳಗ್ಗೆ ಹತ್ತು ಗಂಟೆಗೆ ನೆನೆಸಿಟ್ಟಿದ್ದೆ. ಈಗ ಮೂರು ಗಂಟೆ ಸಮಯ. ಈಗ ನಾನು ರುಬ್ಕೊತಾ ಇದ್ದೀನಿ. ಚೆನ್ನಾಗಿ ತೊಳೆದು ನೆನೆಸಿಟ್ಟಿದ್ದೀನಿ ನೋಡಿ. ಮುಕ್ಕಾಲು ಬಟ್ಲಷ್ಟು ಹೆಸರು ಬೇಳೆ ತೊಗೊಂಡಿದ್ದೀನಿ. ಸ್ವಲ್ಪ ಕೊಬ್ಬರಿನ ತುರ್ಕೊಂಡಿದ್ದೀನಿ, ತೆಂಗಿನಕಾಯಿನ, ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಒಂದೂವರೆ ಟೊಮೆಟೊ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಇಂಚಷ್ಟು ಶುಂಠಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ರುಚಿಗೆ ಉಪ್ಪು, ಮತ್ತು ಅದು ಕಾಳು ಮೆಣಸನ್ನ ಸ್ವಲ್ಪ ಲೈಟಾಗಿ ಪುಡಿ ಪುಡಿ ಮಾಡ್ಕೊಂಡಿದ್ದೀನಿ. ಅಷ್ಟಾಗಲ್ಲ, ಲೈಟಾಗೆ. ಇದು ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಕಾಳು ಮೆಣಸನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ನೋಡೋಣ. ಒಂದು ಕುಕ್ಕರ್ ತಗೊಂಡು ಇದು ಚೆನ್ನಾಗಿ ತೊಳೆದು ಬೇಯಲಿಕ್ಕಿಡೋಣ. ಚೆನ್ನಾಗಿ ತೊಳೆದಿದ್ದೀನಿ. ಒಂದು ಕಪ್ಪಿಗೆ ಒಂದು ಮೂರು ನಾಲ್ಕು ಕಪ್ಪಷ್ಟು ನೀರು ಹಾಕ್ಕೊಳ್ಳೋಣ. ಈಗ ಕುಕ್ಕರ್ ಮುಚ್ಚಿ ಒಂದು ಎರಡು ವಿಸಿಲ್ ಬರ್ಸೋಣ. ನಾನು ಫಸ್ಟಿಗೆ ಚೆನ್ನಾಗಿ ತೊಳೆದು ನೆನೆಸಿಟ್ಕೊಂಡೆ. ಇನ್ನೊಂದು ಸತಿ ಲಾಸ್ಟ್ ಒಳಗೆ ರುಬ್ಬುವಾಗ ಒಂದು ಸತಿ ತೊಳ್ಕೊಂಬಿಡೋಣ, ಒಂದೇ ಒಂದು ಸತಿ. ಈಗ ರುಬ್ಕೊಳ್ಲಿಕ್ಕೆ ಒಂದು ಮಿಕ್ಸಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಭಾಗ ಅಷ್ಟು ಹಾಕ್ಕೊಂಡು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಫಸ್ಟು ಹಾಗೆ ರುಬ್ಕೊಳ್ಳೋಣ. ಈಗ ಸ್ವಲ್ಪ ಒಂದು ಮೂರು ಸ್ಪೂನಷ್ಟು ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ನೋಡಿ, ಒಳ್ಳೆ ಬೆಣ್ಣೆ ಬೆಣ್ಣೆ ರುಬ್ದಂಗೆ ರುಬ್ಬಿಟ್ಟಿದ್ದೀನಿ. ನೋಡಿ, ತೀರನೂ ನೀರು ಹಾಕಿಲ್ಲ. ಒಂದು ಮೂರರಿಂದ ನಾಲ್ಕು ಸ್ಪೂನ್ ಹಾಕ್ಬೋದಷ್ಟೇ. ನೋಡಿ, ಈಗ ಒಂದು ಪಾತ್ರೆಗೆ ಹಾಕ್ಕೊಂಬಿಡೋಣ. ಮಿಕ್ಕಿದ್ದನ್ನು ಹಾಕ್ಕೊಂಬಿಟ್ಟು ಅದೇ ಥರ ನುಣ್ಣಗೆ ರುಬ್ಕೊಂಬಿಡೋಣ. ನೋಡಿ, ರುಬ್ಬಿ ಆಗಿದೆ, ಹಾಕ್ಕೊಂಬಿಡೋಣ ಅದನ್ನು. ಈಗ ನಾನು ಆವಾಗಲೇ ಹೇಳಿದ್ನಲ್ಲ, ತರಿ ತರಿಯಾಗೆ ಕಾಳುಮೆಣಸು ಒಂದು ಅರ್ಧ ಸ್ಪೂನಷ್ಟು ನಾನು ರುಬ್ಬು ಇಟ್ಕೊಂಡಿದ್ದೆ, ಅದನ್ನ ಹಾಕ್ಕೊತೀನಿ. ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಕರೆಕ್ಟಾಗಿ ಹಾಕ್ಬಾರ್ದು, ಆದಷ್ಟು ಸ್ವಲ್ಪ ಕಡಿಮೆನೇ ಹಾಕಬೇಕು. ಯಾಕಂದರೆ ಸೂಪ್ದೊಳಗೂ ನಾವು ಉಪ್ಪು ಹಾಕ್ತೀವಿ. ಎರಡು ಸಮವಾಗಿ ಹಾಕ್ಬಿಟ್ರೆ ಆಮೇಲೆ ತಿನ್ನಲಿಕ್ಕಾಗಲ್ಲ, ಉಪ್ಪು ಉಪ್ಪಾಗಿರ್ತೈತೆ. ಹಂಗಾಗಿ ಸ್ವಲ್ಪ ನೋಡಿಕೊಂಡು ಸ್ವಲ್ಪ ಆದಷ್ಟು ಕಡಿಮೆನೇ ಹಾಕಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗ್ತೈತೆ. ನೋಡಿ, ಈ ಥರ. ನಾವು ಹೊರಗಡೆ ಹೋಗಿ ತಿಂದರೆ ನಮಗೆ ಹೋಟ್ಲೊಳಗೆ ಏನು ಅನ್ನಿಸ್ತೈತಪ್ಪ, ಚೆನ್ನಾಗಿದ್ರೆ ಏನು ಅನ್ನಿಸ್ತೈತೆ ಅಪ್ಪ, ಇನ್ನೊಂದು ದಿವಸ ಬಂದು ತಿನ್ನಬೇಕು ಅನ್ನಿಸ್ತೈತಲ್ಲ, ಅದೇ ಥರ ಮನೆಯೊಳಗಡೆ ನಾವೇ ಮಾಡಿಕೊಂಡು ಹೋಟ್ಲ್ ಸ್ಟೈಲೇ ಆಗಲಿ, ಕ್ಯಾಟ್ರಿಂಗ್ ಒಳಗೆ ಮಾಡ್ತಾರಲ್ಲ ಆ ಸ್ಟೈಲಾಗಲಿ ನಾವು ಮನೆಗೆ ಮಾಡ್ಕೊಂಡು ತಿನ್ಬೋದು. ನೋಡಿ, ಆಗಿದೆ, ಚೆನ್ನಾಗಿ ಕಲಸಿದ್ದೀನಿ. ನಾನು ಎಣ್ಣೆ ಬಿಸಿಗಿಟ್ಟಿದ್ದೆ. ನೋಡಿ, ಈ ಥರ ಆಗಬೇಕು. ಈ ಥರ ಆಯಿತು ಅಂದರೆ ಎಣ್ಣೆ ಬಿಸಿ ಆಯಿತು ಅಂತ. ಈಗ ನೀರೊಳಗೆ ಕೈ ಹತ್ಕೊಂಡು ನೋಡಿ, ಈ ಅದಕ್ಕೆ ತಗೊಳ್ಳೋಣ. ಎಷ್ಟು ನಿಮ್ಗೆ ಸ್ವಲ್ಪ ದಪ್ಪ ಬೇಕಂದರೆ ದಪ್ಪ, ಸಣ್ಣ ಬೇಕಂದರೆ ಸಣ್ಣ, ಸರಿನಾ? ಹಾಕ್ಕೊಳ್ಳೋಣ. ಬಾಣಲಿ ಚಿಕ್ಕದಲ್ವ, ಹಾಗಾಗಿ ಒಂದು ನಾಲ್ಕು ನಾಲ್ಕೇ ಬಿಟ್ಕೊಂಡ್ರಿ. ಈ ಥರ ತಿರ್ಗಿಸ್ಕೊಂಡ್ರಿ. ಒಂದು ಕಡೆ ಆಗಿದ ತಕ್ಷಣ ತಿರ್ಗಿಸ್ಕೊತಾ ಇರಿ. ಹಿಂಗೆ ಅರ್ಧ ಭಾಗ ಫ್ರೈ ಆದರೆ ಸಾಕು, ತೆಗೀರಿ. ಆಮೇಲೆ ತಿರ್ಗಾ ನಾವು ಹಾಕ್ಕೊಳ್ಳೋಣ. ತಿರ್ಗಾ ಅದೇ ಥರ ಎಲ್ಲ ಬಿಟ್ಕೊಳ್ಳೋಣ. ಕೆಲವು ಹೋಟ್ಲೊಳಗೆ ದೊಡ್ಡ ದೊಡ್ಡದಾಗಿ ಬಿಡ್ತಾರೆ, ಆ ಥರ ಬಿಟ್ಟಿಲ್ಲ ನಾನು, ಚಿಕ್ಕ ಚಿಕ್ಕದಾಗೆ ಬಿಟ್ಟಿದ್ದೀನಿ, ಎಲ್ಲರಿಗೂ ಬೇಕು ಹಾಗಾಗಿ ಮೀಡಿಯಮ್ ಸೈಜೊಳಗೆ ಬಿಟ್ಟಿದ್ದೀನಿ. ನೋಡಿ, ಅರ್ಧ ಭಾಗ ಬೇಯಿಸಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಬಿಸಿ ಆಗಲಿ, ಇನ್ನೂ ಸ್ವಲ್ಪ ಎಣ್ಣೆ ಬಿಸಿ ಆಗಿಟ್ಮೇಲೆ ಈಗ ಫುಲ್ ಬಾಯ್ಲ್ ಮಾಡೋಣ. ಈಗ ದೂರ ನಿಂತ್ಕೊಂಡು ನೋಡಿ ನೋಡಿ ಈ ಥರ ಸೌಂಡ್ ಬರಬೇಕು. ಈಗ ಒಂದೊಂದೇ ಹಾಕೋಣ, ಯಾಕಂದರೆ ತೀರ ಬಿಸಿ ಆಗಿಬಿಟ್ರೇನು ಮೇಲೆ ತುಂಬ ಕೆಂಪಗಾಗ್ಬಿಡ್ತೈತೆ, ಒಳಗಡೆ ಸರಿಯಾಗಿ ಬೇಯಲ್ಲ. ಈಗ ಗೋಲ್ಡನ್ ಕೆಂಪು ಕಲರ್ ಆಗಲಿ, ನಾವು ಅದು ಗಂಟೆ ಸ್ವಲ್ಪ ಫ್ರೈ ಮಾಡ್ಕೊತಾ ಇರೋಣ. ತಿರುಗಿಸ್ತಾ ಇರಬೇಕು, ಆವಾಗಲೇ ಗೋಲ್ಡನ್ ಬ್ರೌನ್ ಆಗೋದು. ನೋಡಿ ಆಗಿದೆ. ಈಗ ತೆಕ್ಕೊಂಬಿಡೋಣ, ಸಾಕಿಷ್ಟ ಆದರೆ. ಈಗ ನೋಡಿ ಎರಡನೇ ಸತಿ ಫ್ರೈ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಬನ್ನಿ ಗ್ಯಾಸ್ ಹತ್ರ ಹೋಗೋಣ. ನೋಡಿ ಬೇಳೆ ಚೆನ್ನಾಗಿ ಬೆಂದಿದೆ. ನೋಡಿ ಎರಡು ಸೀಟಿಗೆ ಚೆನ್ನಾಗಿ ಬೆಂದಿದೆ. ಒಂದು ಸತಿ ಸ್ಪೂನಿಂದ ಕೈ ಆಡಿಸ್ಕೊಳ್ಳೋಣ. ಈಗ ಗ್ಯಾಸ್ ಹಚ್ಚಿ ಬಾಣಲಿ ಇಟ್ಕೊಂಡಿದ್ದೀನಿ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ. ಒಂದು ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಈಗ ಒಂದು ಇಂಚಷ್ಟು ಶುಂಠಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದು ಹಾಕ್ಕೊತೀನಿ. ಒಂದು ಸ್ಪೂನಷ್ಟು ಜೀರಿಗೆ, ಏಳರಿಂದ ಎಂಟು ಎಂಟು ಹಸಿಮೆಣಸಿನ್ಕಾಯಿ ಸೀಳಿ ಇಟ್ಕೊಂಡಿದ್ದೀನಿ, ಅದು ಹಾಕ್ಕೊತೀನಿ. ಸ್ವಲ್ಪ ಕರಿಬೇವು, ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಫ್ರೈ ಆಗಿದೆ. ಒಂದು ಟೊಮೆಟೊ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸಣ್ಣದಾಗೆ ದೊಡ್ಡ ಟೊಮೆಟೊ, ಅದನ್ನು ಹಾಕ್ಕೊತೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಜೀರಿಗೆ ಕಾಳುಮೆಣಸು ರುಬ್ಬಿಟ್ಟಿರೋದು ಅದು ಒಂದು ಸ್ಪೂನ್ ಹಾಕ್ಕೊತೀನಿ, ಪುಡಿ ಮಾಡಿಟ್ಟಿರೋದು. ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಬೇಳೆ ಬೇಯಿಸಿರೋದು ಹಾಕ್ಕೊಂಬಿಡೋಣ. ತೀರಾ ಗಟ್ಟಿನೂ ಇರಬಾರ್ದು, ತೀರಾ ನೀರೂ ಇರಬಾರ್ದು, ಸೂಪ್ ಥರ ಇರಬೇಕು. ಹಾಗಾಗಿ ಒಂದು ಬಟ್ಲಷ್ಟು ನೀರು ಹಾಕ್ಕೊತೀನಿ. ಸ್ವಲ್ಪ ತೆಂಗಿನಕಾಯಿ ತುರಿದಿರೋದಿತ್ತು, ಅದು ಹಾಕ್ಕೊತೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ರುಚಿಗೆ ಉಪ್ಪು ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಒಂದು ಐದು ನಿಮಿಷ ದೊಡ್ಡ ಉರುಳಿಗೆ ಚೆನ್ನಾಗಿ ಕೊಸ್ಸೋಣ. ಆಗಿದೆ. ಈಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಈಗ ಸರ್ವ್ ಮಾಡ್ಕೊಳ್ಳೋಣ.
ನೋಡಿದ್ರಲ್ಲ ಬೋಂಡಾ ಸೂಪ್ ಯಾವ ರೀತಿ ಮಾಡೋದಂತ ಹೇಳಿ. ಇಷ್ಟ ಆಯಿತು? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡೋದಕ್ಕಾಗಿ. ಬಾಯ್.